ಡಿಂಗ್ರಿ ಬಿಲ್ಲೆ, ಗಾರೆ ಕೆಲ್ಸಕ್ಕೆ ಹೋಯ್ತಿದ್ದೀನಿ ಅಮ್ಮಿ. ಇಲ್ಲ ಕಣೋ, ಯಾಕೋ? ಮೈಯೆಲ್ಲ ಸಿಮೆಂಟ್ ಆಗ್ಬಿಡೈತೆ. ನನ್ ಬಣ್ಣ ಕಣೋ ಅದು. ಶಾ ಶಾವ್ಗೆ ನನ್ನ ಮಗನೇ, ಹೋಗೋ ಬಾರೆ, ಮುಟ್ಟೆ ಹೊಡಿತೀನಿ, ಮುಟ್ಬಾರೆ. ನನ್ಗೆ ಅವ್ರು ಗೊತ್ತು, ಇವ್ರದ್ದು ಗೊತ್ತು, ಅದು ಗೊತ್ತು, ಹಿಂಗ್ ಗೊತ್ತು, ಹಂಗ್ ಮಾಡ್ಬಿಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಸಾಯಿಸ್ಬಿಡ್ತೀನಿ. ಮಲಯಾಳಿ ಎಷ್ಟು ಕೊಡ್ತಾರೆ? ಏನು ಕೂಲಿ ಎಷ್ಟು ಕೊಡ್ತಾರೆ? ಬೊಗಳೆ ಹೋಗಲಿ, ಬೊಗಳೆ ನಿನ್ನ ಮುಂಡೆ ಮಗನೇ, ಹೋಗು, ಮುಟ್ಟೆ ಬಾರೆ, ಮುಟ್ಟಲ್ಲ ಸಾಯಿಸ್ಬಿಡ್ತೀನಿ ನಿನ್ನ. ಮುಂಡೆ ಮಗನೇ ಹೋಗು, ಬಾರೆ, ಮುಟ್ಟೆ ಮುಟ್ಟೆ ಬಾರೆ ಮುಟ್ಟು.
ಕಮಾನು ಡಾರ್ಲಿಂಗ್, ಮಿಯಾವ್ ಮಿಯಾವ್. ಡಿಂಗ್ರಿ ಬಿಲ್ಲೆ.
ಮುಂಡೆ ಮಗನೇ, ಯಾಕೋ ಮೈ ಮುಟ್ತೀಯಾ? ಯಾಕೋ ಮೈ ಮುಟ್ತೀಯಾ?
ನಿನ್ನ ಮನ್ಸು ಮುಟ್ಟಕ್ಕಾಗಲ್ವಲ್ಲ ಅದಕ್ಕೆ.
ನಿನ್ ತಲೆ ಮುಂಡೆ ಮಗನೇ, ಫ್ಲರ್ಟ್ ಮಾಡ್ತೀಯಾ?
ಅದು ತುಂಬಾ ನೀನೆ.
ಫ್ಲರ್ಟು ಬರ್ಗೆಟ್ಟವನೇ, ಮದ ಬಂದ್ರೆ ಆನೆ ಥರ ಆಡ್ತೀಯಲ್ಲೋ.
ನಿನ್ನ ಮನ್ಸಲ್ಲಿ ಇಟ್ಕೊಂಡಿದ್ದೀನಿ ಕಣೆ.
ನನ್ ಶಾವ್ಗೆ ಇಟ್ಕೊಂಬಿಡು, ಬೇವರ್ಸಿ, ಹಳೆ ಬೇವರ್ಸಿ.
ಡಿಂಗ್ರಿ ಬಿಲ್ಲೆ.
ಡಿಂಗ್ರಿ ಬಿಲ್ಲಿ ಆಟ ಆಡೋಣ. ಎಂತ ಆಟ ಆಡ್ತಾರೋ ನಿಂಗೆ? ಲಚ್ಕಾ ಪಚ್ಕ. ಥೂ ಮುಂಡೆ ಮಗನೇ, ಏನಾರ ಮಾತಾಡ್ತೀಯಲ್ಲೋ?
ಒಂದ್ ನಿಮಿಷ ಇರು ಡಿಂಗ್ರಿ ಬಿಲ್ಲಿ, ತಗೊಂಬರ್ತೀನಿ. ಇದೆ ಲಚ್ಕ ಪಚ್ಕ ಲಚ್ಕ ಪಚ್ಕ.
ಥೂ ಅಸಹ್ಯ, ಲಚ್ಕ ಪಚ್ಕ ಅಂತೆ. ನಿನ್ ಬೋರ್ಡು ಕೇಬಲ್ ಆಟ ಎಲ್ಲ ಆಡೋಕ್ ನನ್ಗೆ ಇಂಟ್ರೆಸ್ಟ್ ಇಲ್ಲ, ಬಿಟ್ಬಿಡು ನನ್ನನ್ನ.
ಡಿಂಗ್ರಿ ಬಿಲ್ಲೆ ಪ್ಲೇಸ್ ಪ್ಲೇಸ್, ಡಿಂಗ್ರಿ ಬಿಲ್ಲೆ, ಲಚ್ಕ ಪಚ್ಕ ಲಚ್ಕ ಪಚ್ಕ.
ಲೋ, ಯಾಕೋ ಹಿಂಗ ಆಡ್ತಾ ಇದೀಯಾ? ಬಿಟ್ಬಿಡು ನನ್ನ, ಅರ್ಥ ಮಾಡ್ಕೋ. ಎಕ್ಸ್ಕ್ಯೂಸ್ ಮೀ, ನಾನು ಮಲ್ಕೊಳಕ್ ಹೋಗ್ತಾ ಇದ್ದೀನಿ, ಬಿಟ್ಬಿಡು ನನ್ನನ್ನ.
ಡಿಂಗ್ರಿ ಬಿಲ್ಲೆ ಲಚ್ಕ ಪಚ್ಕ ಲಚ್ಕ ಪಚ್ಕ ಬಾ ಡಿಂಗ್ರಿ ಬಿಲ್ಲೆ, ಲಚ್ಕ ಪಚ್ಕ ಲಚ್ಕ ಪಚ್ಕ.
ಥೂ ಯಪ್ಪ, ಅಸಹ್ಯ ಕಣೋ ನೀನು. ಲೋ, ನನ್ನ ಪಾಡ್ ನನ್ ಬಿಟ್ಬಿಡು. ಯಾಕೋ ಗೋಳಿ ಕೋತಿಯ? ನಿದ್ದೆ ಮಾಡ್ಬೇಕು, ಬಿಡು ನನ್ನನ್ನ.
ಡಿಂಗ್ರಿ ಬಿಲ್ಲೆ.
ನಾನು ಹೋಗ್ತಾ ಇದ್ದೀನಿ. ಕೋಳಿ ಮಾಂಸ, ಒಳ್ಳೆ ಮಾಂಸ, ನಂದಿ ಪೀಸು.
ಡಿಂಗ್ರಿ ಬಿಲ್ಲೆ.
ಏನು?
ಡಿಂಗ್ರೆ ಡಿಂಗ್ರೆ ಡಿಂಗ್ರಿ ಬಿಲ್ಲೆ ಡಿಂಗ್ರಿ ಬಿಲ್ಲೆ, ನನ್ ಮಾಂಸ ಎಲ್ಲಿ?
ಬುಗುಳಲಿ ತೆಗೆದು ಮಕ್ಕೊಡ್ಬಿಡ್ತೀನಿ. ನನ್ ಶಾವ್ಗೆಲೆ ಐತೆ ಬಾ ಮಾಂಸ.
ಓನ್ರು ಇಬ್ರಿಗೂ ತಾನೇ ಕೊಟ್ಟಿದ್ದು.
ಎಕ್ಸ್ಕ್ಯೂಸ್ ಮೀ, ನಾನ್ ಕಣೋ ಓನ್ರು.
ಅಂಕುಲ್ಗೆ ಹೇಳ್ತೀನಿ ಇರು.
ಹೇಳ್ಕೊ ಹೋಗು.
ಓ ಹೆಣ್ಮಗು ಡಿಂಗ್ರಿ ಬಿಲ್ಲೆ.
ಮುಂಡೆ ಮಗನೇ, ಬ್ಯಾವರ್ಸಿ ಶಾವ್ಗೆ ನನ್ನ ಮಗನೇ, ಯಾವನೋ ನೀನು?
ನಿನ್ಗೋಸ್ಕರ ಕಾಡಿಂದ ಬೇವು ಬೆಲ್ಲ ತಂದಿದ್ದೀನಿ ಕಣಮ್ಮೆ.
ಹೋಗಲೇ ಮುಂಡೆ ಮಗನೇ, ನನ್ ನಾನು ಶಾವ್ಗೆ ಬೆಲ್ಲ ಕೊಡ್ತೀನಿ, ತಿನ್ಕೊಂಡು ಹೋಗ್ಬಿಡು.
ಡಿಂಗ್ರಿ ಬಿಲ್ಲೆ ಡಿಂಗ್ರಿ ಬಿಲ್ಲೆ,
ಹೋಗೋ ಹೋಗೋ,
ಎಣ್ಣೆ ಸ್ನಾನ ಮಾಡಿಸ್ತೀನಿ ಬಾರಮ್ಮೆ.
ನಿನ್ ಬೈಕ್ ತುರ್ಗೆ ಮನೆ ಸಿಗಾಕ ಹೋಗೋ ಹೋಗೋ ಹೋಗೋ.
ಡಿಂಗ್ರಿ ಬಿಲ್ಲೆ ಡಿಂಗ್ರಿ ಬಿಲ್ಲೆ.
ಯಾಕೆ?
ಕೋಸಂಬ್ರಿಗೆ ಕವರ್ ಆಯ್ತು, ಪಾನ್ಕ ಮಜ್ಜಿಗೆಗೆ ಏನ್ ತಗೊಳ್ಳಿ? ಲೋ, ಏನು ಮಾಡ್ತಾ ಇದೀಯಾ? ಬಿಂದಿಗೆ ತಗೊಂಡ್ಬಿಡ್ತೀನಿ. ಡಿಂಗ್ರಿ ಬಿಳ್ಳೆ ಲೇ ಡಿಂಗ್ರಿ ಬಿಳ್ಳೆ, ಪಾನ್ಕ ಮಜ್ಜಿಗೆ ಹಚ್ಕೊಂಬ್ರಣ ಬಾರಮ್ಮಿ.
ಹೋಗಲಿ ಶಾವ್ಗೆ.
ಡಿಂಗ್ರಿ ಬಿಳ್ಳೆ ಬಾರೆ ಪ್ಲೀಸ್ ಕಣೆ.
ನನ್ ಸ್ಕಿನ್ ಟ್ಯಾನ್ ಆಗುತ್ತೆ ಕಣೋ, ಬರಲ್ಲ ಹೋಗು.
ಡಿಂಗ್ರಿ ಬಿಳ್ಳೆ ಡಿಂಗ್ರಿ ಬಿಳ್ಳೆ, ಆರ್ ಸಿ ಬಿ ಬೌಲಿಂಗ್ ನೋಡಿ ಸೋತೆ, ನನ್ ರಾಮ ಆದ್ರೆ ನೀನ್ ನನಗೆ ಸೀತೆ, ಏನಂತೀಯಮ್ಮಿ?
ಎಲ್ಲಿಂದ ಕಲ್ತ್ಕೊಂಬರ್ತೀಯ ಫ್ಲರ್ಟಿಂಗ್ ಎಲ್ಲನೂ ನೀನು?
ಈ ಸಲ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ, ಈ ಸಲ ಕಪ್ ನಮ್ದೆ.
ಏನಮ್ಮಿ ಮಾಡ್ತಿದ್ಯಾ ಮೇಲೆ ಅಲ್ಲಿ? ನಾನು ಕೇಳಿ ಸೀರೆ ಕೊಡ್ಸ್ರಿ ಕೊಡ್ಸಿ. ಏಯ್ ಇಳಿ ಇಳಿ ಇಳಿ, ಸೀರೆ ಕೊಡಿಸ್ರಿ. ಏಯ್ ಡಿಂಗ್ರಿ ಬಿಲ್ಲಿ ಇಳಿಯೇ.
ನನ್ ಜೊತೆ ಮಾತಾಡ್ಬೇಡ ಕಣೋ ನೀನು. ಯಾಕೆ ಡಿಂಗ್ರಿ ಬಿಳ್ಳೆ, ಯಾವಾಗ್ಲೂ ಚೈಲ್ಡ್ ತರಾನೇ ಆಡ್ತೀಯ? ನಾನೇನ್ ಚೈಲ್ಡ್ ಅಲ್ಲ ಕಣಮ್ಮೆ. ಬೆಳಗ್ಗೆ ಏನೋ ತಿಂದೆ?
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀನ ಮೀನ ಡಾಮ್ ಡೂಮ್ ಟುಶ್ ಕಟಾರ್.
ನೀನೇನ್ ತಿಂದಮ್ಮೆ? ಸಿ ಚೈಲ್ಡು. ಡಿಂಗ್ರು ಬಿಳ್ಳೆ, ಡಿಂಗಿ ಡಿಂಗೆ ಡಿಂಗ್ರು ಬಿಳ್ಳೆ, ಹತ್ತು ರೂಪಾಯಿ ಪೆಪ್ಸಿ, ಡಿಂಗ್ರು ಬಿಳ್ಳೆ ಸೆಕ್ಸಿ. ಅವ್ವ, ನಿದ್ದೆ ಮಾಡಕ್ ಬಿಡೋ ಶಾವಿಗೆ ನನ್ನ ಮಗನೇ. ನಾನು ನಿದ್ದೆ ಕೆಡಿಸಿದ್ರೆ ಹೆಣಗಳು ಬೀಳಿಸ್ಬಿಡ್ತೀನಿ.
ಡಿಂಗ್ರಿ ಬಿಳ್ಳೆ, ನಾನೇ ಮ್ಯಾಚ್ ನೋಡ್ದೆ. ನನ್ಗೆ ಇಂಟ್ರೆಸ್ಟ್ ಇಲ್ಲ, ಹೋಗ್ಬಿಡು. ಹೇಳೆ ಹೇಳೆ ಹೇಳೆ, ನೋಡ್ದೇನೆ. ಉಂಕೊಳೋ ಚೆನ್ನಾಗಿ ಆಡಿದ್ರು. ನನ್ನ ಬಾಯಿಗೆ ಬಂದ್ಬಿಟ್ಟಿತ್ತು. ನಿನ್ ಬಾಯಿಗೆ ಏನೇ ಬಂದಿತ್ತು? ಮುಂಡೆ ಮಗನೇ, ಜೀವ ಜೀವ ಬಾಯಿಗೆ ಬಂದಿತ್ತು ಕಣೋ. ಡಿಂಗ್ರಿ ಬಿಳ್ಳೆ, ಡಿಂಗ್ರಿ ಬಿಳ್ಳೆ, ಡಿಂಗ್ರಿ ಬಿಳ್ಳೆ, ಏನೋ ನಿಂಗೊಂದು ವಿಷಯ ಹೇಳ್ಬೇಕು. ಹೇಳ್ ಸಾಯೋ. ನನ್ ಜೀವ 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 ಕಣ ನೀನು, ನನ್ ಸಾವಿಗೆ ನೀನು ಜೀವ ಸಾವು.
ಯಾಕೆ ಎಷ್ಟೊಂದು ಲೇಟು? ಅದು ಫ್ರೆಂಡ್ ಸಿಕ್ಕಿದ್ದ ಕಣೋ. ಅಭಿ ಜೊತೆ ಕುಲ್ಫಿ ತಿಂತಾ ಇದ್ಲು, ನಾನು ನೋಡ್ದೆ. ಹುಷಾರು ಮಗ. ಯಾವನೇ ಅವನು ಅಭಿ? ಡಿಂಗ್ರಿ ಬಿಲ್ಲಿ <laughs> ಜಸ್ಟ್ ಫ್ರೆಂಡ್ ಕಣೋ. ಬಿಡು ಬಿಡು, ಅದಕ್ಕೆ ಕುಡಿ ಬಿಡ, ಅದಕ್ಕೆ ಆರಾಮ, ಅದಕ್ಕೆ ಮನೆ ನನ್ನ ಮಗನೇ.